ಜಗತ್ತಿನಲ್ಲಿ ರಕ್ಷಣಾ ಸಾಮಗ್ರಿಗಳನ್ನು ಆಮದು ಮಾಡಿಕೊಳ್ಳುವ ದೇಶಗಳ ಪಟ್ಟಿಯಲ್ಲಿ ಭಾರತಕ್ಕೆ ತುಂಬ ಎತ್ತರದ ಸ್ಥಾನ ಇತ್ತು. ಅಂದರೆ ಮುಂದುವರಿದ ದೇಶಗಳೆಲ್ಲ, ಅಂದರೆ ಯಾವ್ಯಾವ ರಕ್ಷಣಾ ಸಾಮಗ್ರಿಗಳನ್ನು ನಿರ್ಮಾಣ ಮಾಡ್ತಾವಲ್ಲ, ಭಾರತವನ್ನು ಒಂದು ಮಾರ್ಕೆಟ್ ನೋಡ್ದಂಗೆ ನೋಡ್ತಿದ್ರು. ಏ ಇವ್ರು ಕೊಟ್ಟರೆ ಖರೀದಿ ಮಾಡ್ತಾರೆ ಅಂತ. ಆಮದು ಮಾಡ್ಕೊಳ್ಳೋದು, ನಾವು ದುಡ್ಡು ಕೊಟ್ಟು ತರಿಸ್ಕೊಳ್ಳೋದು ತರಿಸ್ಕೊಳ್ಳೋದು ತರಿಸ್ಕೊಳ್ಳೋದು. ಸುಮ್ಮನೆ ಡೇಟಾ ನೋಡ್ತಿದ್ದೆ ನಾನು. ಒಂಬತ್ತು ವರ್ಷದಲ್ಲಿ ಇಪ್ಪತ್ತ್ಮೂರು ಪಟ್ಟು ನಮ್ಮ ಎಕ್ಸ್ಪೋರ್ಟ್ ಜಾಸ್ತಿ ಆಗಿದೆ, not import. ಆಮದು ಅಲ್ಲ, ರಫ್ತು. ನಾವು ಮಾರ್ತಾ ಇರೋದು ಜಾಸ್ತಿ ಆಗಿದೆ. ಕನ್ಫ್ಯೂಸ್ ಮಾಡ್ಕೋಬೇಡಿ, ಇಪ್ಪತ್ತ್ಮೂರು ಪರ್ಸೆಂಟ್ ಅನ್ನಲಿಲ್ಲ ನಾನು, ಇಪ್ಪತ್ತ್ಮೂರು ಪಟ್ಟು ಅಂದೆ, not twenty three percent, twenty three times. ಕಳೆದ ವರ್ಷಕ್ಕಿಂತ ಈ ಸಲ ಇಪ್ಪತ್ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗಿದೆ, ಕಾಲು ಭಾಗ ಜಾಸ್ತಿ ಆಗಿದೆ. ಯಾವ ದೇಶವನ್ನ ಡಿಫೆನ್ಸ್ ಮ್ಯಾನುಫ್ಯಾಕ್ಚರರ್ಸ್ ಮಾರ್ಕೆಟನ್ನಾಗಿ ನೋಡ್ತಾ ಇದ್ರು, ಮಾರ್ಕೆಟ್ ಅದು ಮಾರ್ಬೋದು ನಾವಲ್ಲಿ ಅಂತ ನೋಡ್ತಾ ಇದ್ರು, ಆ ದೇಶ ಈಗ ಉತ್ಪಾದಕ ದೇಶ, ತಯಾರು ಮಾಡ್ತಾ ಇದ್ದೀವಿ, ಬೇಕಾದರೆ ಕೊಡ್ತೀವಿ ನಿಮಗೆ. ಈ ದೇಶದೊಳಗೆ ಯಾರು ಎಲ್ಲಿಂದ ಬಂದು ಹೆಂಗೆ ಬೇಕಾದರೂ ಹೊಡೆದು ಆರಾಮಾಗಿ ಹೊರಗೆ ಹೋಗಬಹುದಾಗಿತ್ತು. ನೆನಪು ಮಾಡ್ಕೊಳ್ಳಿ ಒಂದ್ಸಲ, ಒಂದು ವರ್ಷಕ್ಕೆ ಎಷ್ಟು ಬಾಂಬ್ ಬ್ಲಾಸ್ಟ್ನ ಸುದ್ದಿಗಳನ್ನು ನಾವು ನೋಡ್ತಿದ್ವಿ ಅಂತ. ಟ್ರೈನಲ್ಲಿ ಬಾಂಬು, ದೇವಸ್ಥಾನದಲ್ಲಿ ಬಾಂಬು, ಮಾರ್ಕೆಟಲ್ಲಿ ಬಾಂಬು. ಮಂಗಳೂರಿಂದ ಕಲ್ಲಡ್ಕಕ್ಕೆ ಎಷ್ಟು ಈಸಿಯಾಗಿ ಬರ್ತೀವಲ್ಲ, ಹಂಗೆ ಕರಾಚಿಯಿಂದ ಮುಂಬೈಗೆ ಬಂದ್ರು ಬೋಟ್ ಹತ್ಕೊಂಡು ಹತ್ತು ಜನ ಹಂಗೆ ಬಂದ್ಬಿಡ್ಬೋದಾ? ಅಲ್ಲಿಂದ ಬಂದ್ರಂತೆ, ಒಂದು ಮೀನುಗಾರರ ಬೋಟ್ ಇತ್ತಂತೆ, ಅದನ್ನು ಹತ್ಕೊಂಡ್ರಂತೆ, ಆಮೇಲೆ ಒಂದು ಸ್ಪೀಡ್ ಬೋಟಲ್ಲಿ ಬಂದ್ಬಿಟ್ರಂತೆ. ನೂರ ಅರವತ್ತೇಳು ಜನರನ್ನ ಕೊಂದೋದ್ರು ಅವರು, ನೂರ ಅರವತ್ತೇಳು ಜನ. ಅಷ್ಟು ಸುಲಭ ಇತ್ತ ಭಾರತದ ಮೇಲೆ ಏನು ಅಟ್ಯಾಕ್ ಮಾಡೋದು ಅಂದರೆ? ಊಟದ ಕ್ಯಾರಿಯರ್ ಅಲ್ರಿ, ಬಾಂಬ್ ಇಟ್ಕೊಂಡು ಬರ್ತಾರೆ, ಯಾವುದೋ ಟ್ರೈನಿನ ಬ ಸೀಟ್ ಕೆಳಗಡೆ ಇಟ್ಟು ಹೋಗ್ತಾರೆ. ನನಗೆ ಸಾವಿನ ಸಂಖ್ಯೆಗಳನ್ನು ಹೇಳೋದಕ್ಕೆ ಭಾಳ ಬೇಜಾರಾಗತ್ತೆ. ಅಷ್ಟು ಜೀವಗಳವು, ಅದ ಅಷ್ಟು ಕುಟುಂಬಗಳಿದ್ದು, ಅಷ್ಟು ಕನಸುಗಳಿದ್ದು, ಯಾರ್ಯಾರು ಯಾರ್ಯಾರಿಗೂ ಏನೋ ಭರವಸೆ ಕೊಟ್ಟಿದ್ರು, ಯಾರ್ದೋ ಮೇಲೆ ಏನೋ ಭರವಸೆ ಇಟ್ಕೊಂಡು ಕೂತಿದ್ರು. ಅಷ್ಟು ಈಸಿನಾ ಈ ದೇಶವನ್ನು ಬಂದು ಹೊಡೆದು ಹೋಗೋದು, ಈ ದೇಶದಲ್ಲಿ ಬಾಂಬ್ ಬಿಟ್ಟು ಹೋಗೋದು? ಒಂದು ಸಲ ವಾಪಸ್ ಕೊಟ್ಟರು ನೋಡಿ, ಈ ದೇಶ ಭಯೋತ್ಪಾದಕರನ್ನು ಕಳಿಸಿದ್ರೆ ಒಳಗೆ ಬಂದು ಗುಮ್ಮತ್ತೆ ಅಂತ, ಒಳಗೆ ಬಂದು ಗುಮ್ಮತ್ತೆ. ದೇಶ ಭಾರತ ಬದಲಾಗಿದೆ, ಹೊಸ ತಾಕತ್ತಿದೆ ಈಗ ಈ ದೇಶಕ್ಕೆ.
ಅವರು ಬಾರ್ಡರ್ ದಾಟ್ಕೊಂಡಾರು ಬರ್ಬೋದು, ಆಕಾಶದಲ್ಲಿ ಹಾರ್ಕೊಂಡಾದರೂ ಬರಬಹುದು. ನಮ್ಮ ನಮ್ಮ ಸೈನಿಕ ನೆಲೆಗಳನ್ನು, ನಮ್ಮ ನಮ್ಮ ಭಯೋತ್ಪಾದಕರ ನೆಲೆಗಳನ್ನು ಹುಷಾರಾಗಿಟ್ಕೋಬೇಕು ಅಂತ ಪಕ್ಕ ದೇಶಕ್ಕೆ ಅನ್ಸಕ್ಕೆ ಶುರುವಾಯಿತು. ದೇಶ ಬದಲಾಗೋದು, ಬದಲಾಗುವ ವೇಗ ಅಂದ್ರೆ ಇದು. ಭಯೋತ್ಪಾದನೆ, ಆಂತರಿಕ ಭದ್ರತೆ, ಬಾಹ್ಯ ಭದ್ರತೆ ನನ್ನ ಆಸಕ್ತಿಯ ವಿಷಯಗಳು. ನಾನು ಬಹಳ ಆಸಕ್ತಿಯಿಂದ ಈ ಇಸ್ರೇಲಿನ ಮೊಸಾದ್ ಬಗ್ಗೆ ಓದ್ತಾ ಇದ್ದೆ. ಎಕ್ಸ್ಟರ್ನಲ್ ಇಂಟೆಲಿಜೆನ್ಸ್ ಏಜೆನ್ಸಿ, ಅವ್ರು ಮಾಡೋ ಆಪರೇಷನ್ಗಳನ್ನು ನೋಡ್ಬೇಕು ನೀವು. ಮ್ಯೂನಿಚ್ ಅಂತ ಒಂದು ಫಿಲಮ್ ಇದೆ, ಬಿಡು ಮಾಡ್ಕೊಂಡು ನೋಡಿ ಅದನ್ನು. ಒಲಿಂಪಿಕ್ ಆಡುವುದಕ್ಕೆ ಹೋದಂಥ ತನ್ನ ದೇಶದ ಆಟಗಾರರನ್ನು ಭಯೋತ್ಪಾದಕರ ಕೊಂದಾಗ ಆ ಭಯೋತ್ಪಾದಕ ಕೃತ್ಯದ ಹಿಂದೆ ಇದ್ದಂಥ ಷಡ್ಯಂತ್ರಗಾರರನ್ನು ಇಸ್ರೇಲ್ ಎಲ್ಲೆಲ್ಲಿ ಹುಡುಕೊಂಡು ಹೋಗಿ ಹೊಡೀತು ಅಂತ ಕಥೆ ಅದು, ನಿಜವಾದ ಕಥೆ ಮ್ಯೂನಿಚ್ ಅಂತ. ನನಗೆ ಯಾವಾಗಲೂ ಅನ್ಸೋದು, ಭಾರತವನ್ನು ಒಂದೇ ಸಲಕ್ಕೆ ಏನೂ ಮಾಡೋದಕ್ಕಾಗೋದಿಲ್ಲ ಅಂತ ಚುಚ್ಚಿ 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 ಇದು ಹೆಂಗೆ ಅಂದರೆ ರಕ್ತ ಬಸಿದು ಬಸಿದು ಸಾಯಬೇಕು ಅಂತ ಆ ಪ್ರಯತ್ನ ಇವ್ರದ್ದು. ಹಿಂಗೆ ಪ್ರಯತ್ನ ಮಾಡೋರು ಎಲ್ಲೆಲ್ಲೋ ತಂಪಾಡಿಗೆ ತಾವು ಇದ್ದು ಬಿಡ್ತಾರಲ್ಲ, ಯಾಕೆ ಇಸ್ರೇಲ್ ಮಾಡ್ದಂಗೆ ಭಾರತ ಮಾಡೋದಿಲ್ಲ? ಇಸ್ರೇಲ್ ಹೇಳುತ್ತೆ, ಪ್ರಪಂಚದ ಯಾವ ಮೂಲೆಯಲ್ಲಿ ಒಬ್ಬ ಯಹೂದಿಯನ್ನು ಕೊಂದರೂ ಕೂಡ ಅದು ಇಸ್ರೇಲ್ ಮೇಲೆ ನೀವು ಯುದ್ಧ ಘೋಷಣೆ ಮಾಡ್ದಂಗೆ ಅಂತ. ಭಾರತದ ಮೇಲೆ ದಾಳಿ ಮಾಡಿದವರು ಇನ್ನೆಲ್ಲೋ ಹೋಗಿ ಕೂತ್ಕೊಂಡಿರ್ತಾರೆ, ಮತ್ತೆಲ್ಲೋ ಕೆನಡಾದಲ್ಲಿ ಕೂತ್ಕೊಂಡಿರ್ತಾರೆ. ಇಲ್ಲಿ ರೈತರ ಪ್ರತಿಭಟನೆ ಹೆಸರಿನಲ್ಲಿ ನಮ್ಮ ಕೆಂಪುಕೋಟೆಯ ಮೇಲೆ ತ್ರಿವರ್ಣ ಧ್ವಜ ತೆಗೆದು ಖಲಿಸ್ತಾನಿ ಧ್ವಜ ಹಾರಿಸ್ತಾರೆ. ಇಷ್ಟು ಈಸಿನಾ ಭಾರತದಲ್ಲಿ ಅಂತ ನೀವು ಸುಮ್ಮನೆ ಡಾಟ್ಸ್ ಕನೆಕ್ಟ್ ಮಾಡ್ತಾ ಹೋಗ್ಬೇಕು. ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಪತ್ರಿಕೆಗಳು ಸಣ್ಣ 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 ಸುದ್ದಿಗಳು ಬರ್ತವೆ. ಭಾರತಕ್ಕೆ ಬೇಕಾಗಿದ್ದ ವ್ಯಕ್ತಿಯೊಬ್ಬ ಪಾಕಿಸ್ತಾನದ ಕರಾಚಿಯಲ್ಲಿ ಗುಂಡಿನ ಚಕಮಕಿಯಲ್ಲಿ ಮೃತಪಟ್ಟಿದ್ದಾನೆ. ಡಾಟ್ಸ್ ಕನೆಕ್ಟ್ ಮಾಡ್ತಾ ಹೋಗಿ ನೀವು. ಗುಂಡಿನ ಚಕಮಕಿಯಲ್ಲಿ ಮೃತಪಟ್ಟಿದ್ದಾನೆ, ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾನೆ, ಕ್ಯಾನ್ಸರ್ ಎಂದು ವೈದ್ಯರು ಶಂಕಿಸಿದ್ದಾರೆ. ನಿನ್ನೆ ಖಲಿಸ್ತಾನಿ ಟೆರರಿಸ್ಟ್ ಒಬ್ಬ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿದ್ದಂತೆ, ಅಪರಿಚಿತರು ಬಂದು ಗುಂಡಾರಿಸಿದ್ರಂತೆ. ಇವೆಲ್ಲ ಕೆಲವು ಪತ್ರಿಕೆಗಳಲ್ಲಿ ಸಣ್ಣ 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 ಸುದ್ದಿಗಳಾಗಿ ಪ್ರಕಟ ಆಗಿರ್ತವೆ. ಡಾಟ್ಸ್ ಕನೆಕ್ಟ್ ಮಾಡಿದಾಗ ಅರ್ಥ ಆಗುತ್ತೆ, ಅಲ್ಲೆಲ್ಲೆಲ್ಲ ಏನೋ ಆಗ್ತಿದೆ ಇಲ್ಲಿ ಅಂತ. ಅದಕ್ಕೆ ಹೇಳೋದು ನಾನು, ಈ ಕಾರ್ಯಾಚರಣೆಗಳು ಹೆಂಗಿರ್ತವೆ ಅಂತ. ಮ್ಯೂನಿಚ್ ಅನ್ನೋ ಒಂದು ಸಿನಿಮಾನ ನೋಡ್ಬೇಕು ನೀವು. ಅದು ಇಸ್ರೇಲಿನ ಕಥೆ, ಬರತ್ ಮುಂದೆ ಯಾವತ್ತಾದರೂ ಭಾರತದ ಕಥೆ. ಸ್ವತ್ವದ ಆಧಾರದ ಮೇಲೆ ಎದ್ದು ನಿಲ್ಲೋದು ಅಂದರೆ ಇದು.
ಇಲ್ಲಿ ಅಗ್ನಿಹೋತ್ರದ ಮೂಲಕ ಕಾರ್ಯಕ್ರಮವನ್ನು ಶುರು ಮಾಡೋದು. ನಾವು ಇಷ್ಟು ದಿವಸ ಆಯುಧಗಳನ್ನು ಇಂಪೋರ್ಟ್ ಮಾಡ್ಕೊಂಡಿದ್ದು ಬಹಳ ಆಯ್ತಪ್ಪ, ಇನ್ಮೇಲೆ ನಾವು ತಯಾರು ಮಾಡ್ತೀವಿ, ನೀವು ಬೇಕಿದ್ರೆ ಖರೀದಿ ಮಾಡಿ ಅಂತ ಕೇಳೋದು. ಇಲ್ಲಿಂದ ಅಲ್ಲಿ ತನಕನೂ ಸ್ವತ್ವನೇ, ಸ್ವಂತಿಕೆಯೇ. ನಾನು ಎರಡು ದಿವಸದ ಹಿಂದೆ ಭಾನುವಾರ ನನ್ನ ಊರಲ್ಲಿದ್ದೆ, ನನ್ನ ಹುಟ್ಟೂರಲ್ಲಿ. ನೀವೆಲ್ಲ ದೊಡ್ಡ ಊರಲ್ಲಿ ಬೆಳೆದಿದ್ದೀರಿ, ನಮ್ಮದು ಭಾಳ ಸಣ್ಣ ಹಳ್ಳಿ, ಒಂದು ಐದೂವರೆ ಆರು ಸಾವಿರ ಜನಸಂಖ್ಯೆ. ನಮ್ಮೂರಲ್ಲಿ ಪ್ರೈಮರಿ ಸ್ಕೂಲ್ ಇತ್ತು, ಹೈಸ್ಕೂಲ್ ಇರಲಿಲ್ಲ. ಭಾಳ ಸರ್ಕಸ್ ಮಾಡಿದ್ವಿ ಅಲ್ಲೊಂದು ಹೈಸ್ಕೂಲ್ ತರಬೇಕು ಅಂತ. ಅಂತೂ ಇಂತೂ ಸ್ಯಾಂಕ್ಷನ್ ಆಯಿತು ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಅದಕ್ಕೊಂದು ಗುದ್ಲಿ ಪೂಜೆ ಮಾಡಿಸ್ಬೇಕು. ಯಾರಿಂದ ಮಾಡಿಸೋದು ಅಂದಾಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅದು. ನಾನು ರಿಷಬ್ ಶೆಟ್ಟರ್ನ ಕರ್ಕೊಂಡೋಗಿದ್ದೆ. ಅವ್ರಿಗೆ ಹೇಳ್ತಾ ಇದ್ದೆ ನಾನು, ಈ ಪ್ಯಾರಾಡಿಮ್ ಶಿಫ್ಟ್ ಅಂದರೆ ಹೆಂಗೆ, ಹಿಂದೆ ತಮ್ಮ ಸಿನಿಮಾ ನೋಡೋದಕ್ಕೆ ಜನರನ್ನು ಕರಿಬೇಕು ಅಂದರೆ ಸಿನಿಮಾ ತಂಡದವ್ರು ಏನು ಹೇಳ್ತಿದ್ರು ಗೊತ್ತಾ? ಹೇ, ನೀವು ನೋಡಬೇಕು, ಸ್ಕಾಟ್ಲ್ಯಾಂಡ್ನಲ್ಲಿ ಶೂಟ್ ಮಾಡಿದ್ದೀವಿ, ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡಿದ್ದೀವಿ, ಯುರೋಪಿನ ಬೆಸ್ಟ್ ಲೊಕೇಶನ್ಗಳಲ್ಲಿ ಶೂಟ್ ಮಾಡಿದ್ದೀವಿ, ದುಬೈನಲ್ಲಿ ಶೂಟ್ ಮಾಡಿದ್ದೀವಿ. ರಿಷಬ್ ಶೆಟ್ಟರ್ ಏನು ಹೇಳಿದ್ರು, ಕುಂದಾಪುರದ ಹತ್ರ ನಮ್ದು ಹಳ್ಳಿ ಇದೆ, ಹಳ್ಳಿಲಿ ಶೂಟ್ ಮಾಡಿದ್ದೀವಿ ಅಂತ ಕಾಂತಾರ ಫಿಲಮ್ ತೋರಿಸಿದ್ರು. ಕುಂದಾಪುರದ ಹತ್ರ ಹಳ್ಳಿಲಿ ಶೂಟ್ ಮಾಡಿದ್ದೀವಿ ಅಂತ. ಸ್ಕಾಟ್ಲ್ಯಾಂಡು ಇಲ್ಲ, ಸುಡುಗಾಡು ಇಲ್ಲ. ಭಾರತದ ಸಿನಿಮಾ ಇತಿಹಾಸದಲ್ಲಿ ರೆಕಾರ್ಡ್ ಸೃಷ್ಟಿ ಮಾಡ್ತು ಆ ಸಿನಿಮಾ. ಸ್ವಂತಿಕೆ, ಸ್ವತ್ವ ಅಂದ್ರೆ ಅದು ಸೆಲೆಬ್ರೇಷನ್ ಆಫ್ ರೂಟ್ಸ್. ನನ್ನ ಬೇರುಗಳನ್ನು ನಾನು ವಿಜೃಂಭಿಸುತ್ತೇನೆ, ಆಚರಿಸುತ್ತೇನೆ ಬೇರುಗಳನ್ನು. ಭಾರತದ ಮೇಲೆ ದಾಳಿ ಮಾಡಿದವರು ಇನ್ನೆಲ್ಲೋ ಹೋಗಿ ಕೂತ್ಕೊಂಡಿರ್ತಾರೆ, ಮತ್ತೆಲ್ಲೋ ಕೆನಡಾದಲ್ಲಿ ಕೂತ್ಕೊಂಡಿರ್ತಾರೆ. ಇಲ್ಲಿ ರೈತರ ಪ್ರತಿಭಟನೆ ಹೆಸರಿನಲ್ಲಿ ನಮ್ಮ ಕೆಂಪುಕೋಟೆಯ ಮೇಲೆ ತ್ರಿವರ್ಣ ಧ್ವಜ ತೆಗೆದು ಖಲಿಸ್ತಾನಿ ಧ್ವಜ ಹಾರಿಸ್ತಾರೆ. ಇಷ್ಟು ಈಸಿನಾ ಭಾರತದಲ್ಲಿ ಅಂತ. ನಾನು ಭಾರತದಲ್ಲಿದ್ದೇನೆ ನಿಜ, ಭಾರತ ನನ್ನೊಳಗಿದೆಯಾ ಅಥವಾ ಒಳಗಿನ್ನೇನೋ ಬೇರೆ ಇದೆಯಾ? ಹಂಗಾದಾಗ ಸ್ವತ್ವ ಬರೋದಕ್ಕಾಗೋದಿಲ್ಲ, ಕಷ್ಟ ಆಗುತ್ತದು ಸ್ವತ್ವ ಬರೋದು. ಬಿಳಿ ಚರ್ಮದವರು ಮತ್ತು ಇಂಗ್ಲೀಷ್ ಮಾತನಾಡುವವರೆಲ್ಲರೂ ಶ್ರೇಷ್ಠರು ಅನ್ನುವ ಭ್ರಮೆಯಲ್ಲಿ ನಾವು ಬದುಕ್ತಾ ಇರ್ತೀವಿ. ನೋಡಕ್ಕೆ ಬೆಳ್ಳಗಿದ್ದಾರೆ ಮತ್ತು ಇಂಗ್ಲೀಷ್ ಮಾತಾಡ್ತಾರೆ, ಆದ್ದರಿಂದ ಅವರು ಶ್ರೇಷ್ಠರಾಗಿರ್ಬೇಕು, ಅವರು ಜ್ಞಾನಿಯಾಗಿರ್ಬೇಕು, ನಮಗಿಂತಲೂ ಹೆಚ್ಚು ತಿಳುವಳಿಕೆ ಇರುವವರು ಆಗಿರಬಹುದು ಅನ್ನುವ ಭ್ರಮೆಯಲ್ಲಿ ನಾವು ಬದುಕ್ತಾ ಇರ್ತೀವಿ.
ನಾನು ಓಡಾಡ್ಕೊಂಡು ಬಂದಲ್ಲ ದೇಶಗಳನ್ನು, ಆ ದೇಶದಲ್ಲಿ ಒಬ್ರಿಗೂ ಇಂಗ್ಲೀಷ್ ಬರಲ್ಲ. ಎಲ್ಲಿಂದ ಎಲ್ಲಿಗೂ ಹೋಗಿದಾವ ಆ ದೇಶಗಳು, ಒಬ್ರಿಗೂ ಇಂಗ್ಲೀಷ್ ಬರಲ್ಲ. ಬ್ರಿಟಿಷರು ಅಂದ್ರೆ ಅವ್ರು ಮರ್ಯಾದೆ ಕೊಡಲ್ಲ. ಭಾರತೀಯರು ಅಂದ ತಕ್ಷಣ ಓ ಮಿಥುನ್ ಚಕ್ರವರ್ತಿ ಅಂತಾರೋ ಕೇಳ್ತಾರೆ, ಓ ಅಮಿತಾಬ್ ಬಚ್ಚನ್ ಅಂತ ಕೇಳ್ತಾರೆ. ಅಂಥ ದೇಶಗಳು ಎಲ್ಲಿಂದ ಎಲ್ಲಿಗೂ ಹೋಗಿದ್ದಾವೆ. ನಮಗೆ ನಮ್ಮನ್ನಾಳಿದವರು ಶ್ರೇಷ್ಠರು ಅನ್ನುವ ಅದನ್ನು ತುಂಬಲಾಯ್ತು ರೀ, ತುಂಬಲಾಯ್ತು ಅದನ್ನು.